ಬಂದರೆ ನನ್ನ ಹೆಸರು ಹನುಮಂತಪ್ಪ ಅಂತ ಹೇಳಿ, ನಾವು Marscareindia Private Limited ಕಂಪನಿಯಿಂದ ಇವತ್ತು ಸಾಗರ ತಾಲೂಕು ಗೌರಿಹಳ್ಳ ಗ್ರಾಮಕ್ಕೆ ಇವತ್ತು ನಾಗರಾಜ ಸರ್ ಶುಂಠಿ ಪ್ಲಾಟ್ಗೆ ವಿಸಿಟ್ ಕೊಟ್ಟಿದ್ದೇವೆ.
ಹಿರಿಯರ.
ನಾವು ಇವರಿಗೆ ವಿಕ್ರಾಂತ್ ಕಿಟ್ ಅಂತ ಹೇಳಿ ನಮ್ಮಲ್ಲಿ ಶುಂಠಿ ಸ್ಪೆಷಲ್ ಕಾಂಬೋ ಕಿಟ್ ಅನ್ನ ಇವರಿಗೆ ಔಷಧಿ ಕೊಟ್ಟಿದ್ವಿ. ಇವರಿಗೆ ಶುಂಠಿ ಡೆವಲಪ್ಮೆಂಟಿಗೆ ಮತ್ತೆ ಇಂಪ್ರೂವ್ಮೆಂಟಿಗೆಲ್ಲ ಕೊಟ್ಟಿದ್ವಿ. ನಮಸ್ಕಾರ ನಾಗರಾಜ್ ಸರ್, ನಾವು ನಿಮ್ಗೆ.
ನಮಸ್ಕಾರ.
ಸರ್, ನಿಮ್ಮ ಊರು ಹೆಸರು ಪರಿಚಯ ಮಾಡ್ಕೊಳ್ರಿ.
ನಮ್ಮದು ಹಿರಿಯರ್ಕ ನಾಗರಾಜ್ ಅಂತ, ಸಾಗರ ತಾಲೂಕು, ಶಿವಮೊಗ್ಗ.
ಸಾಗರ ತಾಲೂಕು, ಶಿವಮೊಗ್ಗ ಡಿಸ್ಟಿಕ್. ಸರ್, ಈಗ ನಾವು ಈ ಕಾಂಬೋ ಕಿಟ್ ಕೊಟ್ಟಿದ್ವಲ್ಲ, ವಿಕ್ರಾಂತ್ ಕಿಟ್ ಅನ್ನ ನೀವು ಎಷ್ಟು ಸಲ ಬಳಸಿ ಸರ್ ಇದು?
ಒಂದು ಎರಡು ಸತಿ ಬಳಸಿದ್ದೀವಿ, ಚೆನ್ನಾಗಿ ಬಂದಿದೆ.
ಎರಡು ಸಲ ಬಳಸಿ. ಈಗ ನಿಮಗೆ ಹೆಂಗ್ ಅನ್ಸುತ್ತೆ ಸರ್ ಇದು?
ಈಗ ಚೆನ್ನಾಗಿ ಬಂದಿದೆ.
ಚೆನ್ನಾಗ್ ಬಂದಿದೆ ಸರ್.
ಹ್ಞೂ, ಚೆನ್ನಾಗಿ.
ಕೌಲ್ಗಳು ಮರಿಗಳು ಎಲ್ಲ ಚೆನ್ನಾಗ್ ಬಂದಿದೆ ಸರ್.
ಹಾಂ, ಹ್ಞೂ.
ಈಗ ನೀವು ಮುಂಚೆ ಏನೇನ್ ಬಳಸ್ತಿದ್ರಿ ಎಲ್ಲ ನೀವು?
ಎಲ್ಲ ಇದು ಸಾರಜನಕ ಗೊಬ್ಬರ ಹೊಲ ಬಳಸ್ತೀವಿ, ಕೆಮಿಕಲ್ಲು.
ಇದು ಕೆಮಿಕಲ್ ಬಳಸ್ತಿದ್ರಿ. ಆ ಕೆಮಿಕಲ್ ಬಳಸೋದಕ್ಕೂ ಈಗ ನಾವು ಆರ್ಗ್ಯಾನಿಕ್ ಕಿಟ್ ಕೊಟ್ಟಿದ್ದಾವಲ್ಲ ವಿಕ್ರಾಂತ್, ಈಗ ಏನ್ ಡಿಫರೆನ್ಸ್ ಕಾಣಿಸುತ್ತೆ ನಿಮ್ಗೆ?
ಚೆನ್ನಾಗಿ ಬಂದಿದೆ ಒಳ್ಳೆ.
ಮುಂಚೆ ಅವ್ನು ಬಳಸಬೇಕು ಸರ್?
ಅವು ಹಿಂಗೆ ಬರೋದು ಸ್ವಲ್ಪ ಈಗ ರೋಗ ಪಾಗ ಎಲ್ಲ ಬರೋದು.
ರೋಗ ಬರೋದು. ಯಾವ ರೋಗ ಯಾವ್ಯಾವ ತರ ಬರೋದು ಸರ್ ನಿಮ್ಗೆ?
ಈಗ ಗೆಡ್ಡೆ ಕೊಳೆ, ಕೆಂಪು ಕೊಳೆ ಇವೆಲ್ಲ ಬರೋವು.
ಗೆಡ್ಡೆಗೊಳೆ ಅವೆಲ್ಲ ಬರೋದು, ಕೆಂಪು ಕೊಳೆ ಬರೋದು. ಅಂದ್ರೆ ಈ ರೋಗಡೆ ಅವಾಗೆ ಸರ್ ಈಗ.
ಹಾಂ, ಒಟ್ಟಾಗೈತಿ.
ಅಂದ್ರೆ ಈ ಮಳೆ ಜಾಸ್ತಿ ಆದ್ರೂ ಸಹ ನಿಮಗೆ ಪರ್ಫೆಕ್ಟ್ ಅನ್ಸ್ಬಿಡತ್ತೆ.
ಹ್ಮ್ ಹ್ಮ್ ಹ್ಮ್
ಈಗ ನಿಮ್ಗೆ ಇದಿಲ್ಲ ಸರ್, ಈಗ ನಿಮ್ ಊರಲ್ಲಿ ಯಾರ್ಯಾರು ಬೆಳೆಸಿದಾರೆ ಇಲ್ಲಿ?
ಸುಮಾರು ಜನ ಎಲ್ಲ ಬಳಸಿದ್ದಾರೆ.
ಸುಮಾರು ಜನ ಬರ್ತಾರೆ, ಎಲ್ಲರೂ ಚೆನ್ನಾಗಿದೆ ಸರ್.
ಹ್ಮ್
ಹಂಗ್ರೆ ಈಗ ನಮ್ಮ ವಿಕ್ರಾಂತ್ ಕಿಟ್ ಬಗ್ಗೆ ನೀವ್ ಏನ್ ಹೇಳ್ತೀರಿ ಸರ್ ನೀವು?
ಚೆನ್ನಾಗಿ ಬಂದಿದೆ ಅಂತ ನಾವು ಹೇಳಕ್ ಇಷ್ಟಪಡ್ತೀವಿ.
ಮತ್ತೆ ಇಲ್ಲಿ ನಿಮ್ಮ ಅಕ್ಕಪಕ್ಕ ರೈತರಿಗೆ ಮಾಡ್ಬೋದು.
ಬೇರೆಯವರು ಮಾಡ್ಬೋದು.
ಅಂದ್ರೆ ಸರ್, ಈ ಸರಿ ಎಷ್ಟು ನಿರೀಕ್ಷೆ ಇಟ್ಟಿರಿ? ವರ್ಷ ವರ್ಷ ಎಷ್ಟು ಬರೋದು ನಿಮ್ಗೆ ಸೊಂಟೆ?
ಸರ್ ಸಲ ಈ ತರ ಇರ್ತಿರ್ಲ ಶುಂಠಿ, ತೆಳ್ಳು ಪಳ್ಳು ಹಿಂಗ್ ಬರ್ತಿರ್ಲ ಅದು.
ಈ ತರ ಇರ್ತಿರ್ಲಿಲ್ಲ. ಅಂದ್ರೆ ಎಷ್ಟು ಬರೋದು ಸರ್ ಎಕರೆ ಎಕರೆ ವಾರ ಎಲ್ಲ ಹೆಂಗ್ ಬರೋದು?
ಈಗ ನಾವು ಬೆಳೆದಿವಿ ಒಂದು ಸ್ವಲ್ಪ ಕಮ್ಮಿ, ಒಂದು 100 ಕ್ವಿಂಟಲ್ ಬೆಳೆದಿವಿ.
100 ಕ್ವಿಂಟಲ್ ಬರೋದು. ಈ ಸರಿ ಎಷ್ಟು ನಿರೀಕ್ಷೆ ಇದೆ ಸರ್ ನಿಮ್ಗೆ?
ಈ ಸತಿ ಜಾಸ್ತಿ ಆಗ್ಬೇಕಂತ ಐತಿ ನಿರೀಕ್ಷೆ.
ಜಾಸ್ತಿ ಇದೆ ಅಂದ್ರೆ ಚೆನ್ನಾಗಿದೆ, ಪರವಾಗಿಲ್ಲ ಸರ್.
ಚೆನ್ನಾಗಿದೆ ಶುಂಠಿ.
ಈಗ ನೀವು ಬಳಸೋದ್ರಿಂದ ನಿಮಗೆ ಬಹಳ ಖುಷಿ ಆಗಿದೆ.
ಹ್ಮ್ ಹ್ಮ್
ಈಗ ನಮ್ಮ ಕಂಪ್ನಿ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಿ ಸರ್ ನೀವು ಹಿಂಗಾರೆ?
ಕಂಪ್ನಿ ಚೆನ್ನಾಗಿದೆ, ಮಾರ್ಕೆಟ್ ಚೆನ್ನಾಗಿದೆ.
ಅಂದ್ರೆ ಅಕ್ಕಪಕ್ಕದಲ್ಲೆಲ್ಲ ರೈತರಿಗೆ ಬಳಸಕ್ಕಂತ ಹೇಳ್ತಾರೆ.
ಹ್ಮ್ ಹ್ಮ್
thank you sir, ಈ ಮಾಹಿತಿ ಹಂಚ್ಕೊಂಡಿದ್ದಕ್ಕೆ.
ಸರಿ.